Hello everyone, welcome to Divya vlogs. ಇವತ್ತು ಸುಮಾರು ಒಂದು ಆರು ಕಿಲೋ ಆಗುವಷ್ಟು avalakki chudaವನ್ನು ಮಾಡಿದ್ವಿ. ಹಾಗಾಗಿ ಅದರ ವಿಡಿಯೋವನ್ನು ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು avalakki chudwa ಅಂತ ಏನು ಹೇಳ್ತಾ ಇದ್ದೀನಲ್ಲ, ಇದಕ್ಕೆ ಸಪ್ರೇಟ್ ಆದ avalakki ಸಿಗತ್ತೆ. ಇದನ್ನು ಮರಳಲ್ಲಿ ಹುರಿದ್ಬಿಟ್ಟು ಮಾಡಿರ್ತಾರಂತೆ. ತಿನ್ನೋಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ನಾರ್ಮಲ್ ಚುರುಮುರಿ ಏನಿರುತ್ತೆ ಅದು ಸ್ವಲ್ಪ ಸಾಲ್ಟಿ ಇರುತ್ತಲ್ವ, ಬಟ್ ಇದು ತುಂಬಾ ಚಪ್ಪೆಯಾಗಿ ಇರುತ್ತೆ. ಈಗ ಮಾಡುವ ಪ್ರೋಸೆಸನ್ನು ನೋಡೋಣ. ಒಂದು ದೊಡ್ಡ ಕಡಾಯಿಗೆ ಎಣ್ಣೆಯನ್ನು ಹಾಕ್ಕೊಂಡಿದ್ದಾರೆ. ಎಣ್ಣೆ ಕಾದ ನಂತರ ಸಾಸಿವೆ ಕಾಳನ್ನು ಕೂಡ ಸೇರಿಸ್ಕೊಂಡ್ರು. ಹಾಗೆ ಈ ಒಂದು ಚಿವಡ ಮಸಾಲ ಕೂಡ ಇದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಶೇಂಗಾ ಬೀಜವನ್ನು ಕೂಡ ಹಾಕ್ಕೊಂಡು ಶೇಂಗಾ ಚೆನ್ನಾಗಿ ಹುರಿದಾಗೋ ತನಕ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಇದಾದಮೇಲೆ ಇಲ್ಲಿ ಅಮ್ಮ ಇದು ಒಣಮೆಣಸು, ಹಾಗೆ ಕರಿಬೇವಿನ ಎಲೆಗಳು, ಹಾಗೆ ಬೆಳ್ಳುಳ್ಳಿ ಇದೆಲ್ಲವನ್ನು ರೆಡಿ ಇಟ್ಟಿದ್ದಾರೆ. ಈಗ ಇದಕ್ಕೆ ನಾವು ಕರಿಬೇವಿನ ಎಲೆಗಳು, ಹಾಗೆ ಒಣಮೆಣಸು, ಹಾಗೆ ಬೆಳ್ಳುಳ್ಳಿಯನ್ನು ಜಜ್ಜಿಟ್ಕೊಂಡಿರೋದನ್ನು ಸೇರಿಸ್ಕೊಂಡಿದ್ದಾಯಿತು. ಹಾಗೆ ಇಲ್ಲಿ ಮಾಡ್ತಿರೋರು ರಾಘಣ್ಣ ಅಂಥೇಳಿ ನಮ್ಮ ಅಪ್ಪನ ಜೊತೆ ಹೆಲ್ಪಿಗೆ ಬರ್ತಿರ್ತಾರೆ ಅವಾಗವಾಗ. ಸೊ ಅವರು ವಿಡಿಯೋ ಮಾಡ್ಕೊಳ್ತೀನಿ ಅಂತ ಹೇಳಿದಾಗ ಓಕೆ ಅಂತ ಹೇಳಿದರು. ಹಾಗೆ ಈ ಎಣ್ಣೆಗೆ ನಾವು ಒಂದು ಸ್ವಲ್ಪ ಹಿಂಗನ್ನು ಕೂಡ ಸೇರಿಸ್ಕೊಂಡ್ರು. ಹಿಂಗನ್ನೆಲ್ಲ ಸೇರಿಸಿದಾದ ನಂತರ ಏನು ಮಾಡಬೇಕು ಅಂದರೆ, ಇವಾಗ ಇದಕ್ಕೆ ಖಾರ ಪುಡಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದಾರೆ. ಖಾರ ಪುಡಿಯನ್ನೆಲ್ಲ ಸೇರಿಸ್ಕೊಂಡಿದ್ದಾದ ನಂತರ ಇದನ್ನು ಮತ್ತೊಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಹಂತದಲ್ಲಿ ಸಿಕ್ಕಾಪಟ್ಟೆ ಲೋ ಫ್ಲೇಮ್ ಇಟ್ಕೊಳ್ಬೇಕಾಗತ್ತೆ, ಇಲ್ದಿದ್ರೆ ಅದು ಹೊತ್ತಿ ಹೋಗೋ ಸಾಧ್ಯತೆ ಇರುತ್ತಲ್ಲ. ಹಾಗಾಗಿ ಈಗ ಲಾಸ್ಟಲ್ಲಿ ಇದಕ್ಕೆ ಚಿವಡ ಮಸಾಲ ಕೂಡ ಸೇರಿಸ್ಕೊಂಡು ಗ್ಯಾಸನ್ನು ಕಂಪ್ಲೀಟಾಗಿ ಆಫ್ ಮಾಡ್ತಾ ಇದ್ದೀವಿ. ಈಗ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಕೊನೆಗೆ ಟೇಸ್ಟ್ ನೋಡಿಬಿಟ್ಟು ಬೇಕು ಅನಿಸಿದ್ರೆ ಉಪ್ಪನ್ನು ಸೇರಿಸ್ಕೊಳ್ಬಹುದು. ಈಗ ತಣ್ಣದಿರುವಂಥ ಒಗ್ಗರಣೆ ಮಸಾಲೆಯನ್ನು ನಾನು ನೋಡ್ತಾ ಇದ್ದೆ. ಇದಾದಮೇಲೆ ಇಲ್ಲಿ ತಂದಿರುವಂಥ ಅವಲಕ್ಕಿಯನ್ನೆಲ್ಲ ಈ ರೀತಿಯಾಗಿ ಸುರುವಿ ಇಟ್ಕೊಂಡಿದ್ದಾರೆ. ನಂತರ ಈ ಒಂದು ಮಸಾಲೆಯನ್ನು ಏನು ರೆಡಿ ಮಾಡ್ಕೊಂಡಿದ್ರಲ್ಲ ಅದನ್ನು ಹಂತ ಹಂತವಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಚೂರು ಚೂರೇ ಮಸಾಲೆಗಳನ್ನು ಹಾಕಿಬಿಟ್ಟು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ಇಷ್ಟೊಂದು ಕ್ವಾಂಟಿಟಿ ಅವಲಕ್ಕಿಯನ್ನೆಲ್ಲ ಮಾಡುವಾಗ ಮಿಕ್ಸ್ ಮಾಡೋದೇ ಒಂದು ರೀತಿ ಚಾಲೆಂಜ್ ಆಗಿರುತ್ತೆ. ಬಟ್ ಇವರು ಸಿಕ್ಕಾಪಟ್ಟೆ ಎಕ್ಸ್ಪರ್ಟ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಫಾಸ್ಟಾಗಿ ಮಾಡಿ ಮುಗಿಸಿದ್ರು. ನೀವು ನಂಬೋದಿಲ್ಲ, ಇದಿಷ್ಟು ಪ್ರೋಸೆಸನ್ನು ಕೇವಲ ಇಪ್ಪತ್ತೈದು ನಿಮಿಷದಲ್ಲಿ ಮುಗಿಸಿದ್ದಾರೆ. ಸೊ ಅದು ಒಂದು ಕೈ ಚಳಕ ಅಂತಲೇ ಹೇಳ್ಬೋದು. ತುಂಬ ಅಡುಗೆಗಳನ್ನು ಮಾಡಿದ ಮೇಲೆ ಆ ಒಂದು ಸ್ಪೀಡು ತಾನಾಗಿ ಬರುತ್ತೆ. ಸೊ ಇಲ್ಲಿ ಮಸಾಲೆ ಎಲ್ಲ avalakki ಜೊತೆ ಚೆನ್ನಾಗಿ ಹೊಂದ್ಕೊಳ್ಬೇಕು. ಅದೇ ರೀತಿಯಾಗಿ ಹಂತ ಹಂತವಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಕೊನೆವರೆಗೆ ಬಂದಿದ್ದಾಯಿತು. ನೋಡಿ, ಈ ರೀತಿ ಚೆನ್ನಾಗಿ ಎಲ್ಲ ಅವಲಕ್ಕಿಗೂ ಈ ಒಂದು ಮಸಾಲೆ ಹಿಡಿಬೇಕು. ಆವಾಗಲೇ ಅದು ತಿನ್ನೋದಕ್ಕೆ ಟೇಸ್ಟಿಯಾಗಿ ಬರುತ್ತೆ. ಒಂದಕ್ಕೆ ಹಿಡಿದಿದೆ ಒಂದಕ್ಕೆ ಹಿಡ್ದಿಲ್ಲ ಅಂತಂದಾಗ ಟೇಸ್ಟ್ ಕೂಡ ಚೆನ್ನಾಗಿ ಬರಲ್ಲ. ಇವಾಗ ಈ ರೀತಿ ಕಲಸಿದ್ದಾಯ್ತಲ್ಲ, ಈಗ ಇದಕ್ಕೆ ಸಕ್ಕರೆ ಪುಡಿಯನ್ನು ಫೈನಲ್ ಆಗಿ ಸೇರಿಸ್ಕೊಂಡ್ರು. ಆಮೇಲೆ ಒಂದಷ್ಟು ಹುರುಗಡ್ಲೆ ಅಥವಾ ಪುಟಾಣಿ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಸೇರಿಸ್ಕೊಂಡು ಫೈನಲ್ ಆಗಿ ಒಮ್ಮೆ ಮಿಕ್ಸಿಂಗ್ ಮಾಡಿದ ನಂತರ ರುಚಿ ರುಚಿಯಾದ avalakki chuda ತಿನ್ನೋದಕ್ಕೆ ರೆಡಿ ಇದೆ. ನಾರ್ತ್ ಕರ್ನಾಟಕ ಕಡೆ ಇದನ್ನು ಬೆಳಗಿನ ತಿಂಡಿಗೆ ಬಳಸ್ತಾರೆ. ನಾವೆಲ್ಲ ಇದನ್ನು ಸ್ನ್ಯಾಕ್ಸ್ ಆಗಿ ಯೂಸ್ ಮಾಡ್ತೀವಿ. Thank you for watching.